ಅದಕ್ಕಿಂತ ಮುಖ್ಯವಾದದ್ದು ಅಂತರಂಗದ ಶುದ್ಧಿ. ಅಂತರಂಗ ಶುದ್ಧಿ ಅಂದ್ರೆ ಅಂತರಂಗ ಅಂದ್ರೆ ಮನಸ್ಸಿನ ಶುದ್ಧಿ. ಕೂಡಲ ಸಂಗಮ ದೇವರನ್ನ ಒಲಿಸುವ ಪರಿಗೆ ಸಂಬಂಧಪಟ್ಟ ಶ್ರೀ ಬಸವಣ್ಣನವರ ಒಂದು ವಚನವು ಶುದ್ಧಿಯ ಮಹತ್ವವನ್ನ ಮನಗಾಣಿಸುತ್ತದೆ. ನೋಡಿ, ಅಂತ ಹೇಳ್ತಾರೆ ಬಸವಣ್ಣ ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ನೋಡಿ ಹೇಳ್ತಾರೆ, ಕಳಬೇಡ ಕೊಲಬೇಡ, ಕಳ್ತನ ಮಾಡಬೇಡ, ಇನ್ನೊಬ್ಬರನ್ನ ಮತ್ತೆ ಪ್ರಾಣಿ ಪಕ್ಷಿ ಇನ್ಯಾವುದನ್ನ ಕೊಲ್ಬೇಡ, ಹುಸಿಯ ನುಡಿಯಲು ಬೇಡ. ಹುಸಿ ಅಂದ್ರೇನು? ಸುಳ್ಳು, ಸುಳ್ಳು ಮಾತು, ಸುಳ್ಳು ಹೇಳ್ಬೇಡ. ಮುನಿಯೇ ಬೇಡ, ಮುನಿಯ ಅಂದ್ರೆ ಏನು? ಕೋಪ ಮಾಡ್ಕೋಬೇಡ ಇನ್ನೊಬ್ಬರ ಮೇಲೆ. ಮುನಿ ಅಂದ್ರೆ ಋಷಿ ಅಲ್ಲ, ಇನ್ನೊಂದು ಅರ್ಥ ಕನ್ನಡದಲ್ಲಿ, ಒಂದು ಪದಕ್ಕೆ ಕನ್ನಡದಲ್ಲಿ ನಾನಾ ಅರ್ಥ ಇದೆ. ಮುನಿಯೇ ಬೇಡ, ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೋಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಅವ್ರ ಮೇಲೆ ಹೊಟ್ಟೆ ಕಿಚ್ಕೊಡ್ಬೇಡ, ತನ್ನ ಬಣ್ಣಿಸಬೇಡ, ನಿನ್ ಬಗ್ಗೆ ನೀನು ಹೊಗಳ್ಕೋಬೇಡ, ಸ್ವಪ್ರಶಂಸೆನ ಮಾಡ್ಕೋಬೇಡ, ಇದಿರ ಅಳಿಯಲು ಬೇಡ. ಅಂದ್ರೆ ನಮ್ಮ ಬಗ್ಗೆ ನಾವು ಕೀಳಿರಿಮೆಯನ್ನ ಇಟ್ಕೋಬಾರ್ದು, ತಗೊಳ್ಕೋಬಾರ್ದು. ನಮ್ಮ ಬಗ್ಗೆ ನಾವು ಏ ನಾನು ಹಂಗೆ ನಾನು ಹಿಂಗೆ ಅಂತ ಹೇಳ್ತಾರೆ, ಆಮೇಲೆ ನಾನು ಹಂಗ್ ಮಾಡಿದೆ, ಹಿಂಗೆ ತಪ್ಪು ಮಾಡಿದೆ. ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಬಸವಣ್ಣರು ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಂತರಂಗ.
ಅಣ್ಣ, ಯಾಕೆ ನಾವು ನಮಗೆ ಹೊಗಳ್ಕೋಬಾರ್ದು? ನಾವೇನ ಒಳ್ಳೆ ಕೆಲಸ ಮಾಡಿದ್ರೆ?
ಇನ್ನು ನಮ್ಮ ಕೆಲಸನ ಇನ್ನೊಬ್ರು ಹೊಗಳು ಚೆನ್ನಾಗೆ, ನಾವು ನಮ್ಮ ಹೊಗಳ್ಕೊಂಡ್ರೆ ಸ್ವಪ್ರಶಂಸೆ ಆಗುತ್ತೆ, ಅದು ಒಳ್ಳೇದಲ್ಲ. ನಮ್ಮ ಸಾಧನೆನ ಇನ್ನೊಬ್ರು ಹೊಗಳ್ಬೇಕು ನಾಲ್ಕು ಜನ ಮುಂದೆ, ನಾವೇ ಹೊಗಳ್ಕೊಂಡ್ರೆ ಹೆಂಗಿರುತ್ತೆ ಅಲ್ವಾ? ಈಗ ನಾನ್ ಮಾಡೋ ಸೇವೆನ ಇನ್ನೊಂದು, ಈಗ ನಾನ್ ಮಾಡೋ ಸೇವೆನ ಸಂಗೀತ ಅಂತ ಹೊಗಳ್ಬೇಕು. ಅದು ಬಿಟ್ಟು ನಾನು ನಾನು ಹೊಗಳ್ಕೊಂಡ್ರೆ ಅದೇ ದೊಡ್ಡ ವಿಷಯ. ಪೊರಕೆಯನ್ನು ಸಹ ಗೌರವದಿಂದ ಕಾಣಬೇಕು, ಪೊರಕೆಯನ್ನು ಸಹ ನಾವು ಗೌರವದಿಂದ ಕಾಣಬೇಕು ಅಂತ ಶ್ರೀಮಾತೆ ಹೇಳ್ತಾರೆ. ಇನ್ನು ಹಲವಾರು ಅಂಶಗಳಿದೆ, ಅದು ಮುಂದಿನ ಕ್ಲಾಸಲ್ಲಿ ನಾನು ಮುಂದುವರಿಸ್ತೇನೆ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಈಗ ಸಂತೋಷಣ್ಣವರು ನಿಮ್ಗೆ ಆಟ ಆಡಿಸ್ತಾರೆ.